ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ನಾನಿವತ್ತು ಅಡಿಕೆ ಗಿಡದೊಳಗೆ ನೀರು ಹಾಯಿಸ್ತಾ ಇದ್ದೀನಿ. ಯಾಕೆ ಅಡಿಕೆ ಗಿಡದೊಳಗೆ ನೀರು ಹಾಯಿಸ್ತಾ ಇದ್ದೀನಿ ಅಂದರೆ, ಅಡಿಕೆ ಗಿಡ ಚೆನ್ನಾಗ್ಲಿ ಅಂತ ಅಡಿಕೆ ಸಾಲು ಮಧ್ಯೆ ಮೂರು ಮೂರು ಸಾಲು ಅಂಡ ಬಂಡ ಬಿತ್ತನೆ ಮಾಡಿದ್ದೀನಿ. ಬಿತ್ತನೆ ಮಾಡಿದ ದಿನನೇ ತೇವಾಂಶ ಕಡಿಮೆ ಆಯ್ತು. ಏಕೆಂದರೆ ಒಂದು ಸಲ ಸಾಲು ಒಡ್ಸಿ ಬಿತ್ತನೆ ಮಾಡಿ ಅದ್ರ ಮೇಲೆ ಸಾಲು ಮುಚ್ಚಿಸಿದ್ದೀನಿ. ಆ ಕಾರಣದಿಂದ ಏನಾಯಿತು, ಭೂಮಿಯಲ್ಲಿರೋ ತೇವಾಂಶ ಕಡಿಮೆ ಆಗಿತ್ತೆ. ಅದಕ್ಕೆ ನಾನು ನೀರು ಹಾಯಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದು ಬೋರಿನ ನೀರಲ್ಲ ಸ್ನೇಹಿತರೆ, ನಮ್ದು ಇಷ್ಟು ನೀರು ಬರಲ್ಲ, ಎರಡು ಬೋರಿನ ನೀರು ಕಲೆಕ್ಷನ್ ಕೊಟ್ಕೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ಬೇಗ ನೀರು ಹಾಯಿಸ್ಬೋದು ಅಂತ. ಒಂದೇ ಬೋರಿನ ನೀರಾದರೆ ಸ್ವಲ್ಪ ಟೈಮ್ ತಗೊಳುತ್ತದೆ. ಎರಡು ಬೋರಿನ ನೀರಾದರೆ ಒಂದು ಐದರಿಂದ ಆರು ದಿನಕ್ಕೆ ಒಂದು ಕಡೆಯಿಂದ ಒಂದು ಹಾಯಿಸ್ಬೋದು ಅಂದ್ಕಂತ ಎರಡು ಬೋರಿನ ನೀರಲ್ಲಿ ಹಾಯಿಸ್ತಾ ಇದ್ದೀನಿ ಸ್ನೇಹಿತರೆ.